ಒಂದು ಉತ್ತಮವಾದ ಒಂದು ಕೊಠಡಿ ಇಲ್ಲಿ ನಿರ್ಮಾಣ ಆಗಿದೆ. ಸ ತಾಲೂಕು ಶಿಕ್ಷಕ ಸಂಘದ ಅಧ್ಯಕ್ಷ ಹೇಳೋ ರೀತಿಯಲ್ಲಿ ಇವತ್ತು ದೇವಸ್ಥಾನ ಕಟ್ಟೋದು ಎಷ್ಟು ಮುಖ್ಯನೋ ಶಾಲೆ ಕಟ್ಟೋದು ಅಷ್ಟೇ ಮುಖ್ಯ ಅಂತಕ್ಕಂಥದ್ದು. ಇಲ್ಲಿ ಜ್ಞಾನವನ್ನು ಹೆಚ್ಚಿಸ್ತಕ್ಕಂಥ ಕೆಲಸ ಆಗ್ತದೆ, ಅಲ್ಲಿ ನಮ್ಮ ಮನಸ್ಸನ್ನು ಕಟ್ಟುವಂಥದ್ದಾಗ್ತದೆ ದೇವಸ್ಥಾನದಲ್ಲಿ. ಎರಡೂ ಕೂಡ ನಾವು ಜೊತೆ ಜೊತೆಯಲ್ಲೇ ತೊಗೊಂಡೋದ್ರೆ ನಾವು ಒಂದು ಒಳ್ಳೆ ಮನುಷ್ಯರಾಗ್ಲಿಕ್ಕೆ ಸಾಧ್ಯ ಆಗ್ತದೆ ಸಮಾಜದಲ್ಲಿ ಅಂತ ನನ್ನ ಭಾವನೆ. ಮನಸ್ಸು ಕಟ್ಟೋದು, ದೇವಸ್ಥಾನ ಕಟ್ಟೋದು ಅಂದರೆ ಮನಸ್ಸು ಕಟ್ಟತಕ್ಕಂಥದ್ದು, ಇಲ್ಲಿ ಮಕ್ಕಳಿಗೆ ಜ್ಞಾನೋದಯ ಜ್ಞಾನವನ್ನು ಹೆಚ್ಚಿಸ್ತಕ್ಕಂಥ ಕೆಲಸ, ಎರಡೂ ಕೂಡ ದೇಗುಲ ಅಂತಲೇ ಭಾವನೆ ಇಟ್ಕೊಂಡು ಇವತ್ತು ನಮ್ಗೆ ಹೆಮ್ಮೆ ಆಗ್ತದೆ. ಪೋಷಕರೆಲ್ಲರೂ ಕೂಡ ನೀವು ಬಂದಿರೋದು ನೋಡಿದ್ರೆ ಗ್ರಾಮದ ಶಿಕ್ಷಣದ ಬಗ್ಗೆ ಎಷ್ಟು ಕಾಳಜಿ ಇದೆ ಅಂತಕ್ಕಂಥದ್ದು. ಅದರಲ್ಲೂ ಹೆಣ್ಮಕ್ಳೇ ಇರೋದ್ರಿಂದ ಖಂಡಿತ ಅವ್ರ ಮುಂದೆ ಬಂದರೆ ಎಲ್ಲ ಏನೂ ಕೂಡ ಸಾಧ್ಯ ಇಲ್ಲ ಅನ್ನೋಂಗಿಲ್ಲ. ಖಂಡಿತ ಅವ್ರು ಮನಸ್ಸು ಮಾಡಿದ್ರೆ ಇವತ್ತು ಉತ್ತಮವಾದ ಒಂದು ಗ್ರಾಮವನ್ನು ಕಟ್ಟಲಿಕ್ಕೆ ಮತ್ತು ಒಂದು ಶಾಲೆಯಲ್ಲಿ ಉತ್ತಮವಾದ ಒಂದು ಕಲಿಕೆ ಆಗಲಿಕ್ಕೆ ಎಲ್ಲದಕ್ಕೂ ಕೂಡ ಕಾರಣರಾಗ್ತಾರೆ ಅಂತಕ್ಕಂಥದ್ದು. ಎಸ್ ಡಿ ಎಮ್ ಸಿ ಅಧ್ಯಕ್ಷರು ಕೂಡ ಮಹಿಳೆ ಇರೋದ್ರಿಂದ ಖಂಡಿತ ಅವರು ಅಪಾರವಾದಂಥ ರೀತಿಯಲ್ಲಿ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಒಂದು ಚಿಂತನೆಯನ್ನು ಇಟ್ಕೊಂಡಿರ್ತಾರೆ ಅಂತ ನಾನು ಭಾವಿಸ್ಕೊಂಡು, ನಿಮ್ಗೆ ಏನು ಸವಲತ್ತು ಬೇಕು ಈಗ ಅಧ್ಯಕ್ಷರು ಹೇಳಿದ್ರು, ಎಲ್ಲ ಶಾಲೆಗಳಿಗೂ ಕೂಡ ಒಂದು ಕಂಪ್ಯೂಟರ್ನ ಕೊಡಿಸುವಂಥ ಕೆಲಸ. ಆದರೆ ಈಗಿನ ಯುಗದಲ್ಲಿ, ಸ್ಪರ್ಧಾತ್ಮಕ ಯುಗದಲ್ಲಿ ಮಕ್ಕಳು, ನಮ್ಮ ಗ್ರಾಮೀಣ ಪ್ರದೇಶದ ಮಕ್ಕಳು ಯಾರಿಗೇನು ಕಡಿಮೆ ಇಲ್ಲ ಅನ್ನೋ ರೀತಿಯಲ್ಲಿ ಎಲ್ಲ ರೀತಿಯ ಒಂದು ವ್ಯವಸ್ಥೆಯನ್ನು ನಾವು ಮಾಡಿಕೊಟ್ರೆ ಖಂಡಿತ ನಮ್ಮ ಮಕ್ಕಳು ಕೂಡ ಎಲ್ಲ ರಂಗದಲ್ಲೂ ಕೂಡ ಮೇಲ್ ಬರಲಿಕ್ಕೆ ಸಾಧ್ಯ ಆಗ್ತದೆ. ಅದರಲ್ಲೂ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ನಾವು ನೋಡಿದ್ರೆ ಗ್ರಾಮೀಣ ಪ್ರದೇಶದ ಮಕ್ಕಳೇ ಜಾಸ್ತಿ ಇವತ್ತು ಮ K A S I A S ಅಧಿಕಾರಿಗಳಾಗಿರ್ತಕ್ಕಂಥದ್ದು ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊಬೋದು. ಆ ನಿಟ್ಟಿನಲ್ಲಿ ನಮ್ಮ ಮಕ್ಕಳು ಕೂಡ, ಇಲ್ಲಿ ಓದಿದಂಥ ಮಕ್ಕಳು ಕೂಡ ಹಲವಾರು ರಂಗಗಳಲ್ಲಿ ಮೇಲ್ ಬರಲಿ ಅಂತಕ್ಕಂಥದ್ದು ಆಸೆಯನ್ನು ನಾವೆಲ್ಲರೂ ಕೂಡ ಇಟ್ಕೊಂಡು ನಾವು ನೀವು ಒಂದು ಪಟ್ಟಿಯನ್ನು ಮಾಡೋಣ ಸರ್, ಎಲ್ಲೆಲ್ಲಿ ಕಂಪ್ಯೂಟರ್ ಬೇಕು ಅದೆಲ್ಲ ಕೂಡ ನಾವು ಒದಗಿಸ್ಕೊಡೋಕ್ಕೆ ಒಂದು ಯಾವ್ದಾದ್ರು ಒಂದು ಯೋಜನೆ ಮಾಡಿ ಖಂಡಿತ ಎಲ್ಲ ಶಾಲೆಗೂ ಕೊಡುವಂಥದ್ದಾದರೆ ಮಕ್ಕಳಿಗೆ ಅನುಕೂಲ ಆಗ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಇವತ್ತು ಮುಂದಾಗ್ತೇವೆ ಅಂತಕ್ಕಂಥದ್ದು. ಜೊತೆಗೆ ಈಗಾಗಲೇ ನಾವು ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನು ಇಡೀ ಕ್ಷೇತ್ರದಲ್ಲಿ ಕೊಡ್ತಾ ಇದ್ದೇವೆ. ಅಲ್ಲಿ ಬೇಕಾದಂಥ ಮೂಲಭೂತ ಸೌಕರ್ಯಗಳು ಎಲ್ಲ ಪಂಚಾಯತಿಲೂ ಕೂಡ ಎಲ್ಲ ಶಾಲೆಗಳು ಕೂಡ ಜೀರ್ಣೋದ್ಧಾರ ಮಾಡುವಂಥ ಕೆಲಸ ನಡೀತಾ ಇದೆ. ಮೊನ್ನೆನೂ ಕೂಡ ಆರು ಕೋಟಿ ಎಪ್ಪತ್ತೈದು ಲಕ್ಷ ಹಣವನ್ನು ಕೊಟ್ಟು ಎಲ್ರಿಗೂ ಅವರಿಗೆ ಕಾರ್ಯಾದೇಶವನ್ನು ಕೂಡ ಕೊಟ್ಟಿದ್ದೀವಿ, ಕೆಲಸ ಮಾಡಿಸ್ಕೊಳ್ಳಿ ಅಂತ. ಶೌಚಾಲಯ ಎಲ್ಲಿಲ್ಲ, ಅಡುಗೆ ಕೋಣೆ ಎಲ್ಲಿಲ್ಲ, ಕೊಠಡಿ ಎಲ್ಲಿ ದುಸ್ಥಿತಿನಲ್ಲಿದೆ, ಎಲ್ಲದಕ್ಕೂ ಕೂಡ. ಮತ್ತು ಇನ್ನೂ ಐವತ್ತೈದು ಕೋಟಿನಲ್ಲಿ ಎಲ್ಲೆಲ್ಲಿ ಶಾಲೆಗಳಿಗೆ ಕಟ್ಟಡ ಬೇಕು, ಅಡುಗೆ ಮನೆ ಬೇಕು, ಎಲ್ಲದನ್ನು ಕೂಡ ಹಾಕಿದ್ದೇವೆ. ಅದು ಶೀಘ್ರದಲ್ಲೇ ಬರ್ತದೆ, ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಅವು ಕೂಡ ಕೆಲಸ ಪ್ರಾರಂಭ ಆಗ್ತದೆ. ಆದರೆ ನಮಗೆ ಕೊರತೆ ಕಾಣ್ತಾ ಇರ್ತಕ್ಕಂಥದ್ದು ಒಳ್ಳೆ ಕಾ ವ್ಯವಸ್ಥೆ ಇರ್ತದೆ, ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಅದರಿಂದ ಇಲ್ಲಿ ಹೆಮ್ಮೆ ಇದೆ, ಕಾರೇಹಳ್ಳಿ ಇಲ್ಲಿ ಪ್ರೈವೇಟ್ನವ್ರನ್ನ ಯಾರೂ ಕೂಡ ಒಳಗೆ ಬಿಟ್ಕೊಡ್ದಂಗೆ ಎಲ್ಲ ನಮ್ಮ ಮಕ್ಕಳು ಇಲ್ಲೇ ಓದಲಿ ಅಂತ ಏನು ತೀರ್ಮಾನ ಏನು ನೀವೆಲ್ಲ ಗ್ರಾಮಸ್ಥರು ತೊಗೊಂಡಿದ್ದೀರಿ, ಖಂಡಿತ ಅದು ಶ್ಲಾಘನೀಯವಾದ್ದು ಅಂತ ನಾನು ಕೂಡ ಹೇಳ್ತಾ, ಇವತ್ತು ನಾವೆಲ್ಲ ಒಂದು ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ, ಇದ್ರ ಜೊತೆಯಲ್ಲಿ ಬೇರೆ ರಾಜ್ಯದಿಂದ ಬಂದ, ಒಡಿಸ್ಸಾ ರಾಜ್ಯದಿಂದ ಬಂದಂಥ ಮಕ್ಕಳು ಕೂಡ ಅಷ್ಟು ಚೆನ್ನಾಗಿ ಕನ್ನ ಕನ್ನಡವನ್ನು ಅರ್ಥೈಸ್ಕೊಂಡು ಇವತ್ತು ನಮ್ಮ ಜೊತೆಯೇ ನಮ್ಮವರಾಗಿ ಇರ್ತಕ್ಕಂಥದ್ದು ನಮ್ಮ ಹೆಮ್ಮೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಾವೆಲ್ಲ ಒಂದು ಉತ್ತಮ ರೀತಿಯಲ್ಲಿ ಶಿಕ್ಷಣಕ್ಕೆ ಒತ್ತನ್ನು ಕೊಡ್ತಾ ಇರ್ತಕ್ಕಂಥದ್ದು. ನೀವು ಹೇಳಿದ ರೀತಿಯಲ್ಲಿ ನಾವೀಗಾಗಲೇ ಸಿ ಇ ಟಿ ಕೋರ್ಸು ಉಚಿತವಾಗಿ ನೀಡ್ತಾ ಇದ್ದೇವೆ. ಹೊರಗಡೆ ಹೋಗಬೇಕು ಅಂದರೆ ಸಾಕಷ್ಟು ಹಣ ಖರ್ಚಾಗ್ತದೆ. ಆದರೆ ನಾವು ಸಿ ಇ ಟಿ ನೀಟ್ ಕೋಚನ್ನ ಈ ಹತ್ತೊಂಬತ್ತನೇ ತಾರೀಕಿಂದ, ಅವ್ರದ್ದು ಎಕ್ಸಾಮ್ಸ್ ಹತ್ತು ಹದಿನೆಂಟಕ್ಕೆ ಮುಗೀತದೆ ಪಿ ಯು ಸಿ ಅವ್ರದ್ದು, ಹತ್ತೊಂಬತ್ತರಿಂದ ಯುಗಾದಿಗೂ ರಜೆ ಕೊಡದೆ ಅವ್ರಿಗೆ ಉಚಿತವಾಗಿ ಪುಸ್ತಕವನ್ನು ಕೊಡ್ತಕ್ಕಂಥದ್ದು ಎಲ್ಲ ಕೂಡ ಮಾಡ್ತಾ ಇದ್ದೇವೆ. ಅವ್ರಿಗೆ ಎಲ್ಲ ವ್ಯವಸ್ಥೆನೂ ಕೂಡ ನಾವು ತಯಾರಿಯನ್ನು ಮಾಡ್ಕೊಂಡಿದ್ದೇವೆ. ನಮ್ಮಲ್ಲಿ ಇನ್ನೂರೈವತ್ತು ಮಕ್ಕಳಿಗೆ ಆಗಲೇ ರಿಜಿಸ್ಟರ್ ಆಗಿದ್ದಾರೆ. ಅದರಲ್ಲಿ ಒಂದು ಐವತ್ತು ಅರವತ್ತು ಜನನಾರು ಇಂಜಿನಿಯರ್ಸು ಏನಾರು ಆದರೆ ನಮಗೊಂಥರ ಖುಷಿ. ನಮ್ಮ ತಾಲೂಕು ಮಕ್ಕಳು ಇವತ್ತು ಈ ಒಂದು ಒಳ್ಳೆ ರೀತಿಯಲ್ಲಿ ವಿದ್ಯಾಭ್ಯಾಸ ಮಾಡಲಿಕ್ಕೆ ಅನುಕೂಲ ಆಗ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಶಾಲೆ ಶಾಲೆ ಅಂದರೆ ಒಂದು ದೇಗುಲ ಅಂತಲೇ ನಾವು ಭಾವಿಸ್ಕೊಂಡು ಶಾಲೆ ಆವರಣಕ್ಕೆ ಬಂದ ನಂತರ ಇಲ್ಲಿಯ ಒಂದು ಶಿಸ್ತನ್ನು ನಾವು ಕ ಪಾಲಿಸ್ಕೊಂಡು ಈ ಶಾಲೆಯ ಒಂದು ಅಭಿವೃದ್ಧಿಗೆ ನಾವೆಲ್ಲರೂ ಕೂಡ ಶ್ರಮಿಸೋಣ, ಗ್ರಾಮಸ್ಥರು ಮತ್ತು ಇಲಾಖೆಯವರು ಮತ್ತು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಾವೆಲ್ಲ ತುಂಬ ಮನಸ್ಸಿಂದ ಈ ಕೊಠಡಿಯನ್ನು ಉತ್ತಮ ರೀತಿಯಲ್ಲಿ ಗುತ್ತಿಗೆದಾರರು ಕೂಡ ಕಟ್ಟಿಕೊಟ್ಟಿದ್ದಾರೆ. ಖಂಡಿತ ಇದು ಇಲ್ಲಿ ಒಳ್ಳೆಯ ಓದಿದಂಥ ವಿದ್ಯಾರ್ಥಿಗಳೆಲ್ಲರ ಭವಿಷ್ಯ ಕೂಡ ಉಜ್ವಲವಾಗಿರಲಿ ಅಂತಕ್ಕಂಥದ್ದನ್ನು ನಾನು ಕೂಡ ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸ್ತಾ ಇಲ್ಲಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸರ್ವರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.